ಎಲ್ಲರಿಗೂ ನಮಸ್ಕಾರ, Dhruvathare YouTube ಚಾನೆಲ್ಗೆ ಸ್ವಾಗತ. ಟಾಲಿವುಡ್ ಚಿತ್ರರಂಗದ ಸ್ಟಾರ್ ನಟರಾಗಿರುವಂತಹ alluarjun ರವರನ್ನ ಹೈದರಾಬಾದ್ ಪೊಲೀಸರು ಈ ದಿನ ಅರೆಸ್ಟ್ ಮಾಡಿದ್ದಾರೆ. ಅಂದ್ರೆ ಡಿಸೆಂಬರ್ ಹದಿಮೂರನೇ ತಾರೀಕು ಅವರನ್ನ ಅವರ ಸ್ವಗೃಹದಿಂದ ಬಂಧನ ಮಾಡ್ಕೊಂಡು ಕರೆದುಕೊಂಡು ಹೋಗಿದ್ದಾರೆ ಜೈಲಿಗೆ. ಹಾಗಾದ್ರೆ ಯಾಕೆ alluarjun ರವರನ್ನ ಅರೆಸ್ಟ್ ಮಾಡಿದ್ದಾರೆ ಪೊಲೀಸರು ಅನ್ನೋದನ್ನ ನೋಡೋದಕ್ಕೆ ಮುಂಚೆ Dhruvathare YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ನಟ ಅರ್ಜುನ್ ಏನಿದ್ದಾರೆ, alluarjun ಅವರ ಸಿನಿಮಾ pushpa two December ನಾಲ್ಕರಂದು ಪ್ರೀಮಿಯರ್ ಶೋ ಬಂದಿತ್ತು. ಆ ಪ್ರೀಮಿಯರ್ ಶೋ ಎರಡೂವರೆ ಗಂಟೆಗೆ, ಅಂದ್ರೆ ಡಿಸೆಂಬರ್ ನಾಲ್ಕು ಮಧ್ಯರಾತ್ರಿ ಎರಡೂವರೆ ಗಂಟೆಗೆ ಸಂಧ್ಯಾ ಥಿಯೇಟರ್ ಬಳಿ ಒಂದು ವಿಶೇಷ ಶೋ ಇದ್ದಂತ ಕಾರಣ ಅಲ್ಲಿ ಬಹಳಷ್ಟು ಜನ ನೆರೆದಿದ್ರು. ಅದರ ಸೀಟಿಂಗ್ ಕೆಪಾಸಿಟಿ ಒಂದು ಸಾವಿರ ಮಾತ್ರ ಇತ್ತು, ಅದಕ್ಕಿಂತ ಮೀರಿ ಜನಸಂಖ್ಯೆ ಇತ್ತು ಅಂತ ಹೇಳಿ ನಾನು ಈ ಕಳೆದ ವಿಡಿಯೋದಲ್ಲಿ ಹೇಳಿದ್ದೆ. ಅದರಲ್ಲಿ ಓರ್ವ ಮಹಿಳೆ, ರೇವತಿ ಅನ್ನುವಂತಹ ಮೂವತ್ನಾಲ್ಕು ವರ್ಷದ ಮಹಿಳೆ, ಸಂಧ್ಯಾ ಥಿಯೇಟರ್ ಬಳಿ ಆದಂತಹ ಒಂದಷ್ಟು ಗಲಾಟೆಗಳು, ಗದ್ದಲಗಳು ಹಾಗೆ ಕಾಲ್ ತುಳಿತಕ್ಕೆ ಸಿಕ್ಕಿ ಆ ಮಹಿಳೆ ಸ್ಥಳದಲ್ಲೇ ಸಾವನ್ನಪ್ಪಿರ್ತಾಳೆ. ಹಾಗೆ ಆಕೆಯ ಮಗ ಕೂಡ ಉಸಿರಾಟದ ತೊಂದರೆಯಿಂದ, ಅಂದ್ರೆ ಆ ಒಂದು ಗದ್ದಲದಲ್ಲಿ ಜನಗಳ ಮಧ್ಯೆ ಸಿಕ್ಕಿ ಆತನಿಗೆ ವೆಂಟಿಲೇಷನ್ ಸಿಗದೆ ಆಸ್ಪತ್ರೆಗೆ ಚಿಕಿತ್ಸೆಗೆ ಅಂತ ಹೇಳಿ ಹೋಗಿದ್ದಾರೆ. ಸೊ ಇದೆಲ್ಲ ಯಾಕಾಯ್ತು ಅಂದ್ರೆ ಆ ಥಿಯೇಟರ್ ಬಳಿ ಸಿನಿಮಾದ ನಿರ್ ನಟನಾದಂತಹ alluarjun ರವರು ಹೋಗಿರ್ತಾರೆ. ಆ ಶೋನ ಅಲ್ಲಿನ ಜನಗಳನ್ನ ನೋಡೋದಕ್ಕೆ ಅಂತ ಹೇಳಿ ಹೋದಂತ ಸಂದರ್ಭದಲ್ಲಿ ಈ ರೀತಿಯಾದಂತಹ ಗಲಾಟೆಗಳು ಮಾರ್ಪಾಡಾಗುತ್ತೆ. ಇದರಿಂದ ಈಗ alluarjun ರವ್ರ ಮೇಲೆ ಕೇಸ್ ದಾಖಲಾಗಿತ್ತು, ಎಫ್ I R ದಾಖಲಾಗಿತ್ತು. ಅದರ ಹಿನ್ನೆಲೆಯಲ್ಲಿ ಅವರು ಕೇಸ್ ನ ವಾಪಸ್ ತಗೊಳ್ಳುವಂತಹ ಅರ್ಜಿಯನ್ನ ಹಾಕಿರ್ತಾರೆ ಕೋರ್ಟ್ಗೆ. ಆದ್ರೆ ಈ ದಿನ ಅವರಿಗೆ ಅರೆಸ್ಟ್ ವಾರೆಂಟ್ ಬಂದ್ರು. ಅವ್ರನ್ನ ಇಮಿಡಿಯೇಟ್ ಆಗಿ ಮನೆಗೆ ಪೊಲೀಸರವ್ರು ಬಂದು ಅವರ ಖಾಸಗಿ ರೂಮ್ಗೆ, ಅವ್ರ ಬೆಡ್ರೂಮ್ಗೆ ಹೋಗಿ ಅವ್ರನ್ನ ಅರೆಸ್ಟ್ ಮಾಡ್ಕೊಂಡು ಹೋಗಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಯಾಕೆ ಈ ರೀತಿ ಎಲ್ಲ ಆಗ್ತಾ ಇದೆ ಅಂತಂದ್ರೆ, ಅವ್ರು ಈಗಾಗ್ಲೇ ಇಪ್ಪತ್ತೈದು ಲಕ್ಷ ರೂಪಾಯಿಗಳನ್ನ ಸಂತ್ರಸ್ತ ಕುಟುಂಬ ಏನಿದೆ ಆ ಏನು ರೇವತಿ ಕುಟುಂಬಕ್ಕೆ ಕೊಟ್ಟಿದ್ದಾರೆ. ಹಾಗೆ ಆಕೆಯ ಮಗನ ಪೂರ್ತಿ ಚಿಕಿತ್ಸಾ ವೆಚ್ಚ ಹಾಗೂ ಆ ವಿದ್ಯಾಭ್ಯಾಸದ ವೆಚ್ಚವನ್ನ ಭರಿಸೋದಾಗಿ ಕೂಡ alluarjun ಅವರು ಹೇಳಿದ್ರು. ಇದರ ಮಧ್ಯೆಯೂ ಕೂಡ ಅಂದ್ರೆ ಈತ ಈ alluarjun ರವರು ಥಿಯೇಟರ್ ಬಳಿ ಹೋಗಿದ್ರಿಂದ ಈ ರೀತಿ ತೊಂದ್ರೆ ಆಯ್ತು ಅನ್ನೋ ಕಾರಣಕ್ಕೆ ಸಾರ್ವಜನಿಕರಲ್ಲಿ ಒಂದೊಬ್ರು ಅಷ್ಟ ಆ ರೀತಿಯಾಗಿ ಮತ್ತೆ ಒಂದಷ್ಟು ಕಂಪ್ಲೇಂಟ್ಗಳು ಅವ್ರ ಮೇಲೆ ಬಂದಿದ್ರಿಂದ ಸ್ವಯಂಕೃತವಾಗಿ ಪೊಲೀಸರು ಅವ್ರ ಮೇಲೆ ಕೇಸ್ ದಾಖಲಿಸ್ಕೊಂಡು alluarjun ರವರನ್ನ ಇದೀಗ ಅರೆಸ್ಟ್ ಅನ್ನ ಮಾಡಿದ್ದಾರೆ. ಮುಂದೆ ಇದರ ಬೆಳವಣಿಗೆಗಳು ಏನಾಗತ್ತೆ, alluarjun ರವರಿಗೆ ಜಾಮೀನ್ ಸಿಗತ್ತಾ, ಯಾವ ರೀತಿ ಕೇಸ್ಗಳು ಟ್ವಿಸ್ಟ್ ಗಳನ್ನ ತಗೊಳುತ್ತೆ ಅನ್ನೋದನ್ನ ನೋಡ್ಬೋದು. ಈಗಾಗಲೇ pushpa two cinema ಒಂದು ಸಾವಿರ ಕೋಟಿ ಒಂದು ಸಾವಿರ ಕೋಟಿ ರೂಪಾಯಿಗಳನ್ನ ಕಳೆದ ಒಂದು ವಾರದಲ್ಲೇ ಕಲೆಕ್ಷನ್ ಅನ್ನ ಮಾಡಿದೆ. ಇದು ಒಂದು ದೊಡ್ಡ ರೀತಿಯ ಸಕ್ಸಸ್ ಅಂತಾನೆ ಹೇಳ್ಬೋದು. ಸ್ಯಾಂಡ್ ಕಾಲಿವುಡ್ ಒಂದ್ ಕಡೆ ಖುಷಿ ವಾತಾವರಣದಲ್ಲಿದ್ರೆ, ಇಲ್ಲಿ alluarjun ಸಿನಿಮಾದ ನಟರನ್ನ ಅರೆಸ್ಟ್ ಮಾಡ್ಕೊಂಡು ಹೋಗಿರೋದು ಒಂದು ರೀತಿಯ ಅಸಮಾಧಾನಕರ ವಾತಾವರಣನ ಅಲ್ಲಿ ನಿರ್ಮಾಣ ಮಾಡಿದೆ. ನಟ alluarjun ರವರ ಇಡೀ ಫ್ಯಾಮಿಲಿ ತುಂಬಾ ಬೇಜಾರ್ನಲ್ಲಿದೆ. ಅದೇ ರೀತಿ ಅವರ ಅಭಿಮಾನಿಗಳು ಸಹ ತುಂಬಾ ಬೇಜಾರ್ನಲ್ಲಿದ್ದಾರೆ. ಯಾಕೆ ನಮ್ಮ ನೆಚ್ಚಿನ ನಟನ ತಪ್ಪಾದ್ರೂ ಏನಿದೆ, ಸಿನಿಮಾ ವೀಕ್ಷಣೆಗೆ ಹಾಗೂ ಜನರನ್ನ ಮಾತಾಡ್ಸಕ್ಕೆ ಹೋಗಿದ್ದೆ ಒಂದು ಪ್ರಮಾದವಾಗಿ ಬಿಡ್ತಾ, ಇದರಲ್ಲಿ ನಿಜಕ್ಕೂ ಅವರ ಪಾತ್ರ ಏನಿದೆ ಅಂತ ಹೇಳಿ ಜನ ಈಗ ಆಲೋಚನೆಯನ್ನ ಮಾಡ್ತಿದ್ದಾರೆ. ಹಾಗೂ ಆ ಏನು ಅರ್ಜುನ್ ರವರ ಬಂಧನ ಏನಾಗಿದೆ, ನಟ alluarjun ಅವರ ಬಂಧನ ಆಗಿರೋದು ಆ ಚಿಕ್ಕಟಪಲ್ಲಿ ಪೊಲೀಸರು ಏನು ವ್ಯಾಪ್ತಿಗೆ ಒಳಪಡುತ್ತೆ, ಅಲ್ಲಿಂದ ಆತನನ್ನ ಬಂಧ ಬಂಧಿಸ್ಕೊಂಡು ಹೋಗಿದ್ದಾರೆ ಪೊಲೀಸರು. ಹಾಗೆ alluarjun ನಟನೆಯ pushpa two ಡಿಸೆಂಬರ್ ಐದರಂದ ರಾಜ್ಯಾದ್ಯಂತ ಹಾಗೂ ದೇಶಾದ್ಯಂತ ಬಿಡುಗಡೆ ಆಗಿತ್ತು. ಆದ್ರೆ ನಾಲ್ಕನೇ ತಾರೀಕೆ ಆ ಸಿನಿಮಾದ ಪ್ರೀಮಿಯರ್ ಶೋನಲ್ಲಿ ಈ ರೀತಿ ಒಂದು ಆ ಅವಘಡ ಸಂಭವಿಸಿರೋದು, ಅದು ಕೂಡ ಸಂಧ್ಯಾ ಥಿಯೇಟರ್ ಬಳಿಯಾಗಿರೋದ್ರಿಂದ, ಕಾಲ್ತುಳದಲ್ಲಿ ಸತ್ತಂತ ಮಹಿಳೆಯ ನಿಧನ ಆಗಿರೋದ್ರಿಂದ ಆ ಈ ಶ್ರೀ ತೇಜ ಅವರ ಪುತ್ರ ಶ್ರೀ ತೇಜ ಅನ್ನೋರು ವಿಪರೀತ ಗಾಯಗೊಂಡಿದ್ದಾರೆ. ಆತನನ್ನು ಕೂಡ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ, ಆತನಿಗೆ ಚಿಕಿತ್ಸೆ ಕೂಡ ನಡೀತಾ ಇದೆ. ಈಗ ಹಠಾತ್ತನೆ ಈ ರೀತಿಯಾದಂತಹ ಬೆಳವಣಿಗೆ ಕೂಡ ಕೂಡ ನಡೀತಾ ಇದೆ ನಡೆದಿರೋದ್ರಿಂದ ಈಗಾಗಲೇ ಪೊಲೀಸರು ಮ್ಯಾನೇಜರ್ ಅಂದ್ರೆ ಆ ಒಂದು ಸಂಧ್ಯಾ ಥಿಯೇಟರ್ ನ ಮ್ಯಾನೇಜರ್ ಆಗಿರ್ಬೋದು, ಮಾಲೀಕರನ್ನಾಗಿರ್ಬೋದು ಬಂಧಿಸಿದ್ದಾರೆ. ಜೊತೆಗೆ ಏನು alluarjun ರವರ ಬಾಡಿ ಗಾರ್ಡ್ ಗಳನ್ನು ಕೂಡ ಬಂಧನದಲ್ಲಿ ತಗೊಂಡಿದ್ದಾರೆ. ಹಾಗೆ alluarjun ರವರಿಗೆ ನೋಟಿಸ್ ಕೂಡ ಕಟ್ಕೊಡಲಾಗಿತ್ತು, ಅದಕ್ಕೆ ಅವರು ಉತ್ತರವನ್ನು ಕೂಡ ಕೊಟ್ಟಿದ್ದಾರೆ ಅರ್ಜಿ ಮೂಲಕ. ಆದ್ರೆ ಇವು ಯಾವುಗಳನ್ನು ಪರಿಗಣನೆಗೆ ತೆಗೆದುಕೊಳ್ಳದಂತಹ ಕೋರ್ಟ್ ಅಥವಾ ಪೊಲೀಸರು ಇವರನ್ನ ಹಠಾತ್ತನೆ ಈ ದಿನ ಅರೆಸ್ಟ್ ಮಾಡ್ಕೊಂಡು ಹೋಗಿದ್ದಾರೆ. ಹಾಗೂ alluarjun ರವರ ಮೇಲೆ section B N S one eighteen ಹಾಗೂ B N S one nought five ಅಡಿನಲ್ಲಿ ಪ್ರಕರಣವನ್ನ ದಾಖಲು ಮಾಡ್ಕೊಂಡಿದ್ದಾರೆ. ಆರೋಪಿಯನ್ನಾಗಿ ಅರ್ಜುನ್ ಅವರನ್ನ ಅಂದ್ರೆ alluarjun ರವರನ್ನ ಕಸ್ಟಡಿಗೆ ತೆಗೆದುಕೊಂಡಿದ್ದಾರೆ. ಹಾಗೆ ಈ ತಮ್ಮ ಮೇಲೆ ದಾಖಲಾಗಿರುವಂತಹ ಈ ಪ್ರಕರಣವನ್ನು ರದ್ದು ಮಾಡಬೇಕು ಅಂತ ಹೇಳಿ alluarjun ರವರು ಕೇಳ್ಕೊಂಡ್ರು ಕೂಡ, ಅವರ ಮಡದಿ ಕೇಳ್ಕೊಂಡ್ರು ಕೂಡ ಯಾವುದೇ ರೀತಿಯ ಉತ್ತರ ಸೆಷನ್ ಕೋರ್ಟಿನಿಂದ ಬಂದಿಲ್ಲ. ಇದೀಗ ಅವರು ಹೈಕೋರ್ಟ್ ನ ಮೊರೆ ಹೋಗ್ತಾ ಇದ್ದಾರೆ. ವಿಚಾರಣೆ ಅಲ್ಲಿ ನಡಿಬೇಕು. ನಿಜವಾಗ್ಲೂ ನಟ ಅರ್ಜುನ್ ರವರಿಗೆ ಬೇಲ್ ಸಿಗುತ್ತಾ ಅಥವಾ ಏನಾಗುತ್ತೆ ಮುಂದೆ ಈ ವಿಷಯ ಅಂತ ಹೇಳಿ ಕಾದ್ ನೋಡ್ಬೇಕಾಗಿದೆ. ನಿಜಕ್ಕೂ ಇದು ಒಂದ್ ರೀತಿಯಾದಂತಹ ಅಹಿತಕರ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಇಲ್ಲಿ ಅಭಿಮಾನಿಗಳದ್ದು ತಪ್ಪಿಲ್ಲ, ಈ ಕಡೆ ನಟನದು ತಪ್ಪಿಲ್ಲ. ಇಲ್ಲಿ ತಪ್ಪು ಯಾವುದು ಅಂತ ಅಂದ್ರೆ ಒಂದು ಒಳ್ಳೆಯ ಬಿಗಿ ಬಂದೋಬಸ್ತ್ ಇಲ್ದೇ ಇರೋದು, ಮತ್ತೆ ಒಂದು ನಟ ಒಂದು ಥಿಯೇಟರ್ಗೆ ಹೋಗೋದಕ್ಕೆ ಮುಂಚೆ ಅಲ್ಲಿನ ವಾತಾವರಣ ಸ್ಥಿತಿಗತಿಗಳನ್ನ ನಾನು ನೋಡಿ ಹೋಗ್ಬೇಕಾಗತ್ತೆ. ಆ ಜಾಗ ಎಷ್ಟಿದೆ, ಅಲ್ಲಿ ನಾನು ಹೋದ್ರೆ ಜನ ಸೇರೋದಕ್ಕೆ, ಜನಸಂದಣಿ ಆದಾಗ ಅಲ್ಲಿ ಮೇಂಟೈನ್ ಮಾಡೋದಕ್ಕೆ ಆಗತ್ತಾ ಅಂತ ಹೇಳಿ ಯೋಚನೆ ಮಾಡ್ಬೇಕಾಗತ್ತೆ. ಇದನ್ನೆಲ್ಲ ಕೂಡ ಕುಲಂಕುಷವಾಗಿ ನೋಡ್ಕೊಳ್ಳದೆ ಹೋಗಿದ್ದು ನಟನ ತಪ್ಪಾಯ್ತಾ, ಇದರಿಂದ ಈ ರೀತಿಯಾದಂತಹ ಒಂದು ದುಸ್ಥಿತಿನ ಇವ್ರು ಎದುರಿಸ್ಬೇಕಾಯ್ತಾ ಅಂತ ಹೇಳಿ ಅನ್ನಿಸ್ತಾ ಇದೆ. ಏನೇ ಇರ್ಲಿ, ಏನು ನಟ alluarjun ಏನಿದ್ದಾರೆ ಅವ್ರಿಗೆ ಆದಷ್ಟು ಬೇಗ ಅವ್ರು ಹೊರಗಡೆ ಬರುವಂತಾಗ್ಲಿ, ಹಾಗೆ ಸಂತ್ರಸ್ತೆ ಏನಿದ್ದಾರೆ ಅವ್ರಿಗೂ ಕೂಡ ನ್ಯಾಯ ದೊರಕಿಸ್ಲಿ. ಇಲ್ಲಿ ನ್ಯಾಯ ಅನ್ನೋದಕ್ಕಿಂತ ಯಾರ್ದು ತಪ್ಪು ಅಂತ ಹೇಳೋದಕ್ಕೆ ಆಗಲ್ಲ.
ಅಷ್ಟು ಬೇಗ ಅವರು ಸಿನಿಮಾ ನೋಡೋದಕ್ಕೆ ಅವಸರವಸರವಾಗಿ ಬಂದು ಈ ರೀತಿ ಎಡವಟ್ಟನ್ನ ಮಾಡ್ಕೊಂಡಿದ್ದಾರೆ. ಸಿನಿಮಾನ ಬದುಕಿದ್ರೆ ಯಾವಾಗ ಬೇಕಾದ್ರೂ ಈಗಾಗ್ಲೇ ನೋಡ್ಬೋದು ಅಂತ ನಾನು ಹೇಳಿದ್ದೆ, ಆದ್ರೆ ಇದ್ರ ಮಧ್ಯೆ ಆಗ್ಲೇ ಪ್ರಾಣ ಹೋಗಿದೆ. ಇದು ಆಗಬಾರ್ದಾಗಿತ್ತು, ಆದ್ರೆ ಆಗ್ಬಿಟ್ಟಿದೆ. ಇದಕ್ಕೆ ಮುಂದೆ ಏನು ಪರಿಹಾರವನ್ನ ಕೊಡ್ತಾರೆ ಅಂತ ಕಾದ್ ನೋಡ್ಬೇಕು. Dhruvathare YouTube channel ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಗೆ ಏನ್ ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.
మూవీకి తీసుకెళ్ళాను. మూవీ చూస్తా అంటేనే తీసుకెళ్ళాను. అక్కడ alluarjun వచ్చినందుకు ఆయన తప్పేం లేదు. మేమేమైనా ఉంటే దానికి కేసు విత్డ్రా చేసుకోనికి రెడీ ఉన్నా. అది న్యూస్ కూడా నాకు పోలీస్ వాళ్ళు ఏమి ఇన్ఫామ్ చేయలేదు అరెస్ట్ చేస్తున్నట్టు. నేను ఇప్పుడు మొబైల్లో చూసిన, హాస్పిటల్లో ఉన్నప్పుడు మొబైల్ చూసిన ఇట్లా alluarjun అరెస్ట్ అయ్యాడని. అల్లు.